ಸರ್, ಮೊದಲನೇ ಬಾರಿ ನಾನು ಆ ವಿಚಾರದಲ್ಲಿ ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಈ ವೃಷಭಾವತಿ ಪೂಜೆ ಮಾಡ್ಬೇಕಾದ್ರೆ, ಶಂಕುಸ್ಥಾಪನೆ ಮಾಡ್ಬೇಕಾದ್ರೆ ಫಸ್ಟು ಸರ್ಕಾರ ಬಂದು ಒಂದು ವರ್ಷದೊಳಗಡೆ ಸಿದ್ದರಾಮಯ್ಯನವ್ರು ಬಂದು ಶಂಕುಸ್ಥಾಪನೆ ಮಾಡಿದ್ರು. ಅದಾದ ನಂತರ ವೃಷಭಾವತಿ ಹೋರಾಟ ಸ್ಟಾರ್ಟ್ ಆದಮೇಲೆ ಡಿ.ಕೆ. ಶಿವಕುಮಾರ್ ಅವರು, ಕೃಷ್ಣ ಬೈರೇಗೌಡರು ಮತ್ತು ನಮ್ಮ ಉಸ್ತುವಾರಿ ಸಚಿವರು ಕೆ.ಎಚ್. ಮುನಿಯಪ್ಪನವರೆಲ್ಲ ಬಂದು ಉದ್ಘಾಟನೆ ಮಾಡಿ, ಈ ನೀರು ಅಮೃತಕ್ಕೆ ಸಮಾನ, ಇದೆಲ್ಲ ಚೆನ್ನಾಗಿದೆ, ಯಾವುದೇ ಸಮಸ್ಯೆ ಇಲ್ಲ, 2026 ಕೊನೆ ಒಳಗಡೆ ನಿಮ್ಗೆ ನೀರು ಕೊಡ್ತೀವಿ. 2017 ಇಸ್ವಿ ನಾವೇ DPR ಮಾಡಿದ್ದು, 2018-19ರಲ್ಲಿ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಮಾಡಿದ್ವಿ. ಆದರೂ BJP ಸರ್ಕಾರ ಮಾಡಿರಲಿಲ್ಲ. ನಾವು ಗಲಾಟೆ ಮಾಡಿ ಈ ಪ್ರಾಜೆಕ್ಟ್ನ ಮಾಡಿಸಿದ್ವಿ, ಮಾಧುಸ್ವಾಮಿ ಅವ್ರ ಗಲಾಟೆ ಮಾಡಿ ಪ್ರಾಜೆಕ್ಟ್ನ ಮಾಡಿಸಿದ್ದೀವಿ ಅಂತ ಇದೇ ಕೃಷ್ಣ ಬೈರೇಗೌಡರು, ನಮ್ಮ ಕಂದಾಯ ಸಚಿವರು ಒಂದು ಭಾಷಣ ಮಾಡೋಗಿದ್ರು. ನಾವು ಹೋರಾಟ ಶುರು ಹಚ್ಕೊಂಡಾಗ ತಾವು ವಿರೋಧ ಮಾಡಿದಿರಿ. ಆದರೂ ನಮ್ಮ ಹೋರಾಟ ಯಶಸ್ವಿಯಾಗಿ ಬಲಾಢ್ಯವಾಗಿ ನಿಂತಿರೋದ್ರಿಂದ ನೀವು ಅದನ್ನು ಮನಗಂಡು ಅದು ಅರ್ಥ ಮಾಡ್ಕೊಂಡು ಹೌದು ಅದರಲ್ಲಿ ಏನೋ ಸತ್ಯ ಇರ್ಬೋದು ಅಂತ ತಿಳ್ಕೊಂಡು ನಿಮ್ಮ ಸರ್ಕಾರದ ಯೋಜನೆನೇ ನೀವು ಸರ್ಕಾರದ ವಿರುದ್ಧವಾಗಿ ತಾಲೂಕಿಗೋಸ್ಕರ ಧ್ವನಿ ಎತ್ತಿರೋದಕ್ಕೂ ನಮಗೂ ಸಂತೋಷ ವಿಚಾರ. ಆದರೆ ಪೈಪ್ಲೈನ್ ಬೇಕು ಅಂತ ಹೇಳ್ತಿರೋದು ಯಾಕೋ ನಮಗೆ ಅನುಮಾನ ಮೂಡಿಸ್ತಾ ಇದೆ. ಪೈಪ್ಲೈನ್ ಹಾಕಬೇಕು ಅಂತ ಹೇಳಿ ಅಕಸ್ಮಾತ್ ನೀವು ಹಾಕ್ಸ್ಬೇಕಾ, ಹೇಮಾವತಿ ಹಾಕ್ಸ್ಬೇಕಾ ಹಾಕ್ಸಿ, ಎತ್ತಿನ ಹೊಳೆ ಹಾಕ್ಸ್ತೀರಾ ಹಾಕ್ಸ್ರಿ, ಶ್ರೀರಂಗ ಏತ ನೀರಾವರಿ ಮಾಡಿಸ್ತೀರಾ ಮಾಡಿಸಿ, ಇಲ್ಲ ಕಾವೇರಿ ತರ್ತೀರಾ ಮಾಡಿ, ನಮ್ಗೆ ಯಾವುದೇ ಥರ ಅಭ್ಯಂತರ ಇಲ್ಲ ಅದರಿಂದ. ಆದರೆ ಹೇಮಾವತಿ ಎಲ್ಲಿಂದ ಬರುತ್ತೆ, ಎತ್ತಿನ ಹೊಳೆ ಎಲ್ಲಿಂದ ಬರುತ್ತೆ, ಇಲ್ಲ ಕಾವೇರಿ ಹೆಂಗೆ ಬರುತ್ತೆ, ಆ ಡಿಸೈನ್ಗೆ ಆ ಅಲೈನ್ಮೆಂಟ್ಗೆ ಮಾಡಿಸ್ಕೊಡಿ. ಎಷ್ಟು ಕೆರೆಗೆ ಬರುತ್ತೆ, ಎಷ್ಟು TMC ಕೊಡ್ತೀರಾ ನಮಗೆ, ಅದು ಬೇಕಲ್ವಾ? ಎಲ್ಲ ಕೆರೆಗಳಿಗೂ ಸುಮ್ಮನೆ ಹಾಕೊಂಡು ಎಲ್ಲ ಕೆರೆಗಳಿಗೂ ನೀವು ಎತ್ತಿನ ಹೊಳೆ ಕೊಡೋಕ್ಕಾಗುತ್ತಾ? ಎಲ್ಲ ಕೆರೆಗಳಿಗೂ ನೀವು ಶ್ರೀರಂಗ ಏತ ನೀರು ಕೊಡೋಕ್ಕಾಗುತ್ತಾ? ಎಲ್ಲಿಗೆ ಬರುತ್ತೆ ಮೇಯ್ನು? ಆ ಪೈಪ್ಗೆ ಆ ಕಡೆಯಿಂದ ಹಾಕ್ಸಿ, ಈ ಕಡೆಯಿಂದ ಯಾಕೆ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀರಾ? ಈ ಪೂರ್ವ ಕಡೆಯಿಂದ ಬಿಟ್ಬಿಡಿ, ಪಶ್ಚಿಮ ದಾಬಸ್ಪೇಟೆ ಭಾಗದಲ್ಲಿ ಎತ್ತಿನಹೊಳೆ ಎಲ್ಲಿ ಕನೆಕ್ಟ್ ಆಗುತ್ತೆ, ಶ್ರೀರಂಗ ಏತ ನೀರಾವರಿ ಎಲ್ಲಿ ಕನೆಕ್ಟ್ ಆಗುತ್ತೆ, ಹೇಮಾವತಿ ಎಲ್ಲಿ ಕನೆಕ್ಟ್ ಆಗುತ್ತೆ, ಇಲ್ಲಿಂದ ಕಂಟಿನ್ಯೂಷನ್ ಮಾಡ್ಬೇಕು. ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಸುಮ್ಮನೆ ಪೈಪ್ಲೈನ್ ಹಾಕ್ಬಿಡೋಣ ಪೈಪ್ಲೈನ್ ಹಾಕ್ಬಿಡೋಣ ಅಂದ್ರೆ ಏನು ಯೂಸ್ ಇಲ್ಲ. ಇದು ರೋಡ್ ಅಲ್ಲ, ರೋಡ್ ಅಂದ್ರೆ ಯಾವ ರೋಡ್ ಹಾಕಿದ್ರು ವೇಸ್ಟ್ ಆಗಲ್ಲ. ಪೈಪ್ಲೈನ್ ಹಂಗಲ್ಲ, ನೀವು ಎಲ್ಲಿಂದ ಹಾಕ್ತೀರಾ, ಎಲ್ಲಿ ಅಲೈನ್ಮೆಂಟ್ ಹಾಕ್ತೀರಾ, ಯಾವ ಡಿಸೈನ್ ಹಾಕ್ತೀರಾ ಭಾಳ ಮುಖ್ಯ ಆಗ್ತಿರ್ತದೆ. ಕಾಂಟ್ರಾಕ್ಟರ್ಗೆ ನೀವು ಕನ್ವಿನ್ಸ್ ಮಾಡಿ ಒಂದು ಕ್ಯಾಬಿನೆಟ್ ಅಪ್ರೂವಲ್ ಮಾಡಿಸಿ. ವೃಷಭಾವತಿ ಯೋಜನೆಯನ್ನು ನಾವು ವಿತ್ಡ್ರಾ ಮಾಡ್ತಾ ಇದ್ದೀವಿ. ವಿತ್ಡ್ರಾ ಮಾಡಿ ಹೇಮಾವತಿ ಕೊಡ್ತೀರೋ ಎತ್ತಿನ ಹೊಳೆ ಕೊಡ್ತೀರೋ, ಎಷ್ಟು TMC ಕೊಡ್ತೀರಾ ನೆಲಮಂಗಲಕ್ಕೆ, ಅದು ನೀವು ದಯಮಾಡಿ ಮಾಡ್ಕೊಂಡು ಕೊಟ್ಟರೆ ನಮಗೆಲ್ಲರಿಗೂ, ನಾವೆಲ್ಲರೂ ನಿಮಗೆ ಬಂದು ಹೃತ್ಪೂರ್ವಕವಾಗಿ ಹಾರ ಹಾಕಿ ಒಂದು ಸನ್ಮಾನ ಮಾಡಿ ಕೃತಜ್ಞತೆ ಹೇಳಿ ಬರ್ತೀವಿ ಶಾಸಕರೇ.
ಈಗ ಅವ್ರು ನೀರು ತರ್ತೀವಿ ನಾವು ಬೇರೆ ಯೋಜನೆಗಳಿಂದ ಅಂತ ಹೇಳ್ತಿದ್ದಾರೆ. ಅದು ಬಟ್ ಯಾವುದು ಅಧಿಕೃತವಾಗಿ ಅಥವಾ ಇಂಥದ್ದೇ ಯೋಜನೆ, ಇಷ್ಟೇ TMC, ಇಷ್ಟೇ MLD.
Sir, ಇವಾಗ ಶಾಸಕರು ಬುದ್ಧಿವಂತರು, ಯಾರೋ ಒಬ್ಬ ಟೆಂಡರ್ ಮಾಡಿಸ್ತಾರೆ, ರಸ್ತೆ ನಾಳೆ ಮಾಡ್ತೀನಿ ಇವತ್ತು ಬಿಲ್ ಕೊಡಿ ಅಂತ ಶಾಸಕರು ಬಿಲ್ ಕೊಡ್ತಾರಾ? ಕೆಲಸ ಮಾಡಿದ್ಮೇಲೆ ತಾನೇ ಬಿಲ್ ಕೊಡಬೇಕು. ಇವರು ಫಸ್ಟ್ ಯಾವ ಯೋಜನೆ ಅಂತ ಹೇಳಿ, ಸುಮ್ಮನೆ ಪೈಪ್ಲೈನ್ ಹಾಕ್ಬಿಡೋಣ ಪೈಪ್ಲೈನ್ ಹಾಕ್ಬಿಡೋಣ ಅಂದರೆ ಎಲ್ಲಿಗೆ ಹಾಕ್ತೀರಾ ಪೈಪ್ಲೈನು, ಯಾವ ಅಲೈನ್ಮೆಂಟ್ಗೆ ಹಾಕ್ತೀರಿ? ಯಾವುದೇ ಆಗಲಿ ಒಂದು ಸರ್ಕಾರದಲ್ಲಿ ಒಂದು ಬಿಲ್ ರಿಲೀಸ್ ಆಗಬೇಕು ಅಂದರೆ ಇಂಥ ಕಾಮಗಾರಿಗೆ ಅಂತ ರಿಲೀಸ್ ಆಗಬೇಕಲ್ವ ಸರ್? ಸುಮ್ಮನೆ ನಾವೇನಾದ್ರು ನಾಳೆ ನಾವು ಕೆಲಸ ಮಾಡ್ತೀವಿ ಬಿಲ್ ಕೊಡಿ ಅಂತ ಬಿಲ್ ಕೊಡ್ತಾರಾ? ಹಂಗಾಗೋದಿಲ್ಲ. ನೀವು ಎಲ್ಲಿಂದ ಎಲ್ಲಿಗೆ ಮಾಡಿ ಫಸ್ಟ್ ಪ್ಲ್ಯಾನ್ ಮಾಡಿ. ಎತ್ತಿನ ಹೊಳೆ ತರ್ತೀರಾ, ಇದು ಯಾವುದೋ ಶ್ರೀರಂಗ ಏತ ನೀರಾವರಿ ತರ್ತೀರಾ, ಇಲ್ಲ ಅದು ನಮ್ಮ ಕಾವೇರಿ ತರ್ತೀರಾ, ಎಲ್ಲ ತಗೊಂಬನ್ನಿ. ಆದರೆ ಯಾವ ಕಾಮಗಾರಿ ಯಾವ ಯೋಜನೆ ಅಂತ ಜನಗಳು ತಿಳಿಸಿ ಒಂದು ಕ್ಯಾಬಿನೆಟಲ್ಲಿ ಅಪ್ರೂವಲ್ ಮಾಡಿಸಿ ಒಂದು ಸರ್ಕಾರ ಆದೇಶ ಮಾಡಿಸಿದ್ರೆ ಒಳ್ಳೇದು ಅಂತ ನಾನು ಹೇಳ್ತೀನಿ.